Hi all, welcome back to Ramya Kumar creation. ಇವತ್ತಿನ ವ್ಲಾಗ್ ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ. ನಾನಿವತ್ತು ಮಧ್ಯಾಹ್ನಕ್ಕೆ ತರಕಾರಿ ಸಾಂಬಾರು ಮಾಡಿ ಮೊಟ್ಟೆ ಕರಿ ಮಾಡಿದ್ದೆ. ನಾನು ಎಗ್ ಕರಿ ಮಾಡಿ ಮುದ್ದೆ ಮಾಡಿ ರೈಸ್ ಮಾಡಿದ್ದೆ. ಇವತ್ತು ಶನಿವಾರ ಆಗಿದೆ, ಹಸ್ಬೆಂಡ್ ಮನೆಗೆ ಬಂದರು ಊಟಕ್ಕೆ. ಹಾಗಾಗಿ ನಾನು ಅಷ್ಟೊತ್ತಿಗೆ ಬೇಗ ಅಡುಗೆ ಮಾಡೋಣ ಅಂದ್ಬಿಟ್ಟು ಅಡುಗೆ ಮಾಡಿ ರೆಡಿ ಮಾಡಿದ್ದೆ. ಬಂದರು ಊಟಕ್ಕೆ ಹಾಕ್ಕೊಟ್ಟು, ಲೇಪನ್ನು ಕೂಡ ಸ್ಕೂಲಿಂದ ಕರ್ಕೊಂಬಂದು ಅವನು ಕೂಡ ಊಟಕ್ಕೆ ಹಾಕ್ಕೊಟ್ಟು ಅವನಿಗೂ ಊಟ ತಿನ್ನಿಸ್ದೆ. ಹಿಂದಿನ ದಿನವೇ ನನಗೆ ನಿನ್ನೆನೇ ಅಂಗನವಾಡಿಯಿಂದ ಫೋನ್ ಬಂದಿತ್ತು. ಅವ್ರು ಹೇಳಿದ್ರು ವಿಟಮಿನ್ ಇ ಸಿರಪ್ ಹಾಕ್ತಾಯಿದ್ದೀವಿ ಕರ್ಕೊಂಬನ್ನಿ ಅಂತ ಹೇಳಿದರು. ಶುಕ್ರವಾರ ಲೇಪನ್ಗೆ ಸ್ಕೂಲ್ ಇದ್ದಿದ್ದರಿಂದ ಹೋಗೋಕ್ಕಾಗಿರಲಿಲ್ಲ. ನಾನು ನಾಳೆ ಬರ್ಬೋದಾ ಅಂತ ಕೇಳಿದೆ. ಶನಿವಾರ ಬರ್ತೀವಿ ಮೇಡಮ್ ಅಂತ. ಹಾಂ ಸರಿ ಕರ್ಕೊಂಬನ್ನಿ, ಶನಿವಾರನೇ ಲಾಸ್ಟ್ ಇರೋದು, ಶುಕ್ರವಾರ ಮತ್ತು ಶನಿವಾರದಿಂದ ಸಿರಪ್ ಹಾಕ್ತಾ ಇರೋದು, ಹಂಗಾಗಿ ಶನಿವಾರ ಲಾಸ್ಟು, ಅವತ್ತು ಕರ್ಕೊಂಬನ್ನಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾವು ಕರ್ಕೊಂಡು ಹೋಗಿ ಸಿರಪ್ ಹಾಕ್ಸ್ಕೊಂಬಂದ್ವಿ. ಸಾಯಂಕಾಲ ಮಳೆ ಬೇರೆ ಬರ್ತಾಯಿತ್ತು, ಚಳಿ ಆಗ್ತಾಯಿತ್ತು, ಏನಾದರೂ ತಿನ್ನಬೇಕು ಕುಡಿಬೇಕು ಅನ್ನಿಸ್ತು. ಹಾಗಾಗಿ ನಾನು ಲೆಮನ್ ಗ್ರಾಸ್ ಟೀ ಮಾಡಿ ಸೋಯಾ ಚಂಕ್ಸ್ ಕಬಾಬ್ ಮಾಡಿದ್ದೆ ಸ್ನ್ಯಾಕ್ಸ್ಗೆ ಅಂತ. ತುಂಬ ಚೆನ್ನಾಗಾಗಿತ್ತು. ನಾನೊಂದು 4ನೇ ಸರಿ ಅಷ್ಟೇ ಅನಿಸುತ್ತೆ ಈ ರೆಸಿಪಿ ಮಾಡಿರೋದು, ಬಟ್ ಚೆನ್ನಾಗಿತ್ತು. ಹಾಗಾಗಿ ಲೇಪನೂ ಕೂಡ ಅಮ್ಮ ಕಬಾಬ್ ಮಾಡಿಕೊಡು ಕಬಾಬ್ ಮಾಡಿಕೊಡು ಅಂತ ಕೇಳ್ತಿರ್ತಾನೆ. ಎಲ್ಲ ಟೈಮಲ್ಲೂ ಕಬಾಬ್ ಮಾಡೋಕ್ಕಾಗಲ್ಲ, ಹಾಗಾಗಿ ಈ ಥರ ಮಾಡ್ಬೋದಲ್ವ ಅಂದ್ಬಿಟ್ಟು ನಾನು ಅವ್ನು ಕೇಳಿದಾಗ ಈ ಥರ ಮಾಡಿಕೊಡ್ತೀನಿ. ಈ ಮನೆಗೆ ಬಂದಾಗಿಂದ ಪಾಟ್ಗಳಿಗೇನು ಆಲ್ಟ್ರೇಷನ್ ಮಾಡಿರಲಿಲ್ಲ. ಹಳೆ ಪಾಟ್ಗಳೆಲ್ಲ ಇದ್ವು ಮತ್ತು ಗಿಡಗಳೆಲ್ಲ ಹಾಕಬೇಕಾಗಿತ್ತಲ್ಲ, ಹಾಗಾಗಿ ಅದೆಲ್ಲ ಬಾಕಿ ಉಳಿಸ್ಕೊಂಡಿದ್ವಿ. ಇದು ಒಂದು ಹಳೇ ಬಕೀಟು ಎಲ್ಲೋ ಇತ್ತು, ಮೇಲ್ಗಡೆ ಎಲ್ಲೋ ಸಜ್ಜೆ ಮೇಲೆಲ್ಲೋ ಹಾಕಿದ್ವಿ. ಇವರು ಹಳೆ ಬಕೆಟು ಬಿಡಲಿಲ್ಲ ನಮ್ಮ ಹಸ್ಬೆಂಡು. ನೋಡಿ ಇದನ್ನ ಏನು ಮಾಡ್ತವ್ರೆ ಅಂತ, ಏ ಚೆನ್ನ ನಾನು ಹಂಗೂ ಇಷ್ಟು ಹಳೆ ಬಕೆಟಲ್ಲಿ ಬೇಡ ಅಪ್ಪಿ ಏನಕ್ಕಿದೆಲ್ಲ ಹಾಕ್ತೀರಾ ಅಂತ ಕೇಳಿದ್ರು. ಏ ಚೆನ್ನಾಗಿರುತ್ತೆ, ಇದ್ರಲ್ಲಿ ಆಲ್ಟ್ರೇಷನ್ ಮಾಡ್ತೀನಿ, ಗಿಡ ಹಾಕೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವರೇ ಇಷ್ಟಪಟ್ಟು ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಹಾಕ್ತಾಯಿದ್ರು. ನಾನು ಪಾತ್ರೆ ಸಾಮಾನವ್ರು ಯಾರಾದರೂ ಬಂದರೆ ಹಾಕ್ತೀನಿ, ಬೇಡ ಬಿಟ್ಬಿಡು ಅಂತ ಅಂದ್ರೂ ಕೇಳಲಿಲ್ಲ. ಆದ್ರೂ ಕಸದಿಂದ ನಮ್ಮ ಹಸ್ಬೆಂಡಿಗೆ ಕಸದಿಂದ ರಸ ಮಾಡೋದಂದ್ರೆ ಭಾಳ ಇಷ್ಟ. ಈ ಥರ ಏನೇ ಎಸೆಯೋಂಥ ಐಟಮ್ ಏನೇ ಇದ್ದರೂ ನಾವು ಎಸೆಯಲ್ಲ. ನಮ್ಮ ಮನೇಲಿ ಆದಷ್ಟು ಆಲ್ಮೋಸ್ಟು ಜಾಸ್ತಿ ಇಂಥದ್ದೇ ಇರೋದು, ಎಸೆಯೋ ಪದಾರ್ಥಗಳೇ ಜಾಸ್ತಿ ಇರೋದು, ಆದರೆ ಎಸೆಯಲ್ಲ. ನೋಡಿ ಈ ಥರ ಎಲ್ಲ ಮಾಡಿ ಒಂದೇನೋ ಮಾಡಿ ಪಾಟ್ನ ರೆಡಿ ಮಾಡಿಬಿಟ್ರು. ನಾನು ಅದನ್ನು ಹಾಗೆ ವಿಡಿಯೋ ಮಾಡ್ಕೊತಾ ಇದ್ದೆ, ಚೆನ್ನಾಗಿ ಕಾಣಿಸ್ತಿತ್ತು, ಹೋಗ್ತಾ ಹೋಗ್ತಾ ಚೆನ್ನಾಗಿ ಕಾಣಿಸ್ತು. ಹಾಗೆ ನೋಡಿ ಇನ್ನೂ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ ಅದು, ಅಷ್ಟು ಚೆನ್ನಾಗಿ ಪೇಂಟಿಂಗ್ ಮಾಡಿ ಅದಕ್ಕೊಂದು ಗಿಡ ಹಾಕಿ ಅದನ್ನು ಚೆನ್ನಾಗಿ ಒಂದು ಒಳ್ಳೆ ಪಾಟಾಗಿ ಕನ್ವರ್ಟ್ ಮಾಡಿಬಿಟ್ರು. ತುಂಬ ಪಾಪ ಶ್ರಮ ಬೀಳ್ತಿದ್ರು. ಇವ್ನು ಲೇಪನ್ ಮಾತ್ರ ಏನು ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಅವ್ನು ಪೇಂಟಿಂಗ್ ಮಾಡೋದು ಅಂದ್ರೇ ಇಷ್ಟ. ಇವ್ರು ಡ್ರಾಯಿಂಗ್ ಮತ್ತು ಪೇಂಟಿಂಗ್ ಮಾಡೋವಾಗೆಲ್ಲ ಕೊಟ್ಟು ಬ್ರಷ್ ಕೊಟ್ಟು ಮತ್ತು ಪೇಂಟಿಂಗ್ ಕೊಟ್ಟು ಇವರೇ ರೂಢಿ ಮಾಡಿಬಿಟ್ಟಿದ್ದಾರೆ. ಹಂಗಾಗಿ ನನಗೂ ಕೊಡು ನನಗೂ ಕೊಡು ಅಂತ ಹತ್ಕೊಂಡು ಕೂತ್ಕೊಂಡಿದ್ದ. ಚಿನ್ನಿ ಇದೆಲ್ಲ ಮಾಡೋಕ್ಕಾಗಲ್ಲ, ಚಿನ್ನಿ ನಿಂಗೆ ಬರಲ್ಲ ಅಂತ ಹೇಳಿದ್ರು ಕೇಳಲಿಲ್ಲ. ಹಂಗೂ ಹೋಗ್ಲಿ ಬಿಡು ಅಂದ್ಬಿಟ್ಟು ಅವ್ನಿಗೂ ಒಂದು ಸ್ವಲ್ಪ ಹೊತ್ತು ಕೊಟ್ವಿ ಬ್ರಷ್ನ, ಅದರಲ್ಲೇ ಒಂದು ಸ್ವಲ್ಪ ಪೇಂಟಿಂಗ್ ಮಾಡಿದ. ಆಮೇಲೆ ಈಸ್ಕೊಂಡು ಅವನ್ನೇನೋ ಸಮಾಧಾನ ಮಾಡಿ ಕೊನೆಗೆ ಇವರೇ ಇನ್ನೊಂದ್ಸರಿ ಒಂದು 2-3 ಕೋಟ ಪೇಂಟ್ ಮಾಡಿದ್ವಿ. ಇದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತು. ನೋಡಿ ಹಳೆ ಬಕೆಟು ಅನ್ನೋ ಫೀಲೇ ಬರ್ತಾಯಿಲ್ಲ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಫುಲ್ ಫಿನಿಶಿಂಗ್ ಇನ್ನೂ ಚೆನ್ನಾಗಿ ಬರುತ್ತೆ.
ಪೇಂಟ್ ಕೂಡ ಮನೆಯಲ್ಲೇ ಇತ್ತು, ಅದನ್ನೇ ಎರಡು ಅಂದರೆ ಎರಡು ಕಲರ್ ಅಷ್ಟೇ ಇದ್ದಿದ್ದಲ್ವ, ಹಾಗಾಗಿ ಆ ಎರಡು ಕಲರ್ನೇ ನೋಡಿ ಮ್ಯಾಚ್ ಮಾಡಿ ಹಾಕಿದ್ವಿ. ತುಂಬ ಚೆನ್ನಾಗಿ ಬಂದಿತ್ತು. ಅದು ಒಣಗೋದಕ್ಕೆಲ್ಲ ಬಿಡಬೇಕಲ್ವ, ಹಾಗಾಗಿ ಪೇಂಟೆಲ್ಲ ಮಾಡಿಬಿಟ್ಟು ಹೂವಿನ ಗಿಡ ಏನು ಹಾಕಲಿಲ್ಲ, ನೆಕ್ಸ್ಟ್ ಡೇ ಹಾಕೋಣ ಅಂದ್ಬಿಟ್ಟು ಒಣಗೋದಕ್ಕೆ ಅಂತ ಎತ್ತಿಟ್ಟರು. ಬಟ್ ಹೋಗ್ತಾ ಹೋಗ್ತಾ ಅದು ಕಲರೆಲ್ಲ ಹಾಕಿದ್ಮೇಲೆ ಒಂಥರ ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಿತ್ತು. ಎಷ್ಟು ಚೆನ್ನಾಗಿತ್ತು, ಅಯ್ಯೋ ಈ ಬಕೆಟ್ ನಾನು ಎಸಿತಾ ಇದ್ನಲ್ಲ ಅಂತ ಅನ್ನಿಸ್ತಿತ್ತು. ನೆಕ್ಸ್ಟು ಸಂಜೆಗೆ ಒಂದು ಆರ್ಡರ್ ಇತ್ತು, ನಾಳೆಗೆ ಮದುವೆಗೆ ನಾನ್ ಬ್ರೈಡ್ಸ್ಗೆ ಮೇಕಪ್ ಮಾಡಬೇಕಿತ್ತು. ಅವರೇನೆ ನೀವೇ ಮೆಹಂದಿ ಹಾಕ್ತೀರಲ್ಲ, ನಮಗೆ ಸಿಂಪಲಾಗಿ ಮೆಹಂದಿ ಹಾಕಿ ಅಂತ ಹೇಳ್ಬಿಟ್ಟು ಅವರೊಂದು ಸುಮಾರು ಒಂದು 4-5 ಜನ ಇದ್ದರು ಅನಿಸುತ್ತೆ. ನೈಟ್ ಬಂದರು. ನಾವು ಮನೆಯಲ್ಲಿ ಏನೂ ಎತ್ತಿಟ್ಕೊಂಡೇ ಇರಲಿಲ್ಲ, ಅದೆಲ್ಲ ಹಂಗೆ ಇತ್ತು. ನಾನು ಹಂಗೂ ನೋಡಿ ಏನು ಅಂದ್ಕೊಬೇಡಿ, ನಾವು ಇವಾಗ ರೀಸೆಂಟಾಗಿ ಮನೆಗೆ ಬಂದಿದ್ದು, ಹಿಂಗೇನು ಎತ್ತಿಟ್ಕೊಳ್ಳೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪನೇ ಜೋಡಿಸ್ಕೊತಾ ಇದ್ದೀವಿ ಅಂತ ಹೇಳಿದ್ರು. ಇಲ್ಲ ಪರವಾಗಿಲ್ಲ ಬಿಡಿ, ಎಲ್ಲರ ಮನೇಲೂ ಅದೇ ಅಲ್ವಾ ಅಂತ ಅಂದ್ಬಿಟ್ಟು ಅವರು ಅದೇ ಥರ ಅಂದರು. ಅವಾಗ ನಂಗೆ ಸ್ವಲ್ಪ ಸಮಾಧಾನ ಆಯಿತು, ಎಲ್ಲಿ ಏನು ಅಂದ್ಕೊಂಬಿಡ್ತಾರೋ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ನಾನು ಬೇಗ ಬೇಗ ಮೆಹಂದಿ ಹಾಕ್ಕೊಟ್ಟೆ ಅವ್ರಿಗೆ ನೈಟು. ಸಂಜೆ ಸಾಯಂಕಾಲ ನಾವು ಬರ್ತೀವಿ, ಮನೆಗೆ ಬರ್ತೀವಿ, ನಮಗೆ ಮನೆಗೆ ನಿಮ್ಮ ಮನೆಯಲ್ಲೇ ಮೇಕಪ್ ಮಾಡಿಕೊಡಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಎಲ್ರಿಗೂ ಮೆಹಂದಿ ಹಾಕ್ಕೊಟ್ಬಿಟ್ಟು ಮೇಕಪ್ ಕೂಡ ಮಾಡಲಿಕ್ಕೆ ನಾನು ಸಂಜೆ ಹೇಳ್ದೆ, ಟೈಮಿಂಗ್ಸ್ ಇಷ್ಟೊತ್ತಿಗೆ ಅಂತ ಹೇಳಿದೆ. ಅವ್ರ ಇವರು ಊಟ ಎಲ್ಲ ಮಾಡ್ಕೊಂಡು 8 ಗಂಟೆಗೆ ಬಂದರು ಮೆಹಂದಿ ಹಾಕ್ಸ್ಕೊಳ್ಳೋದಕ್ಕೆ ಅಂತ. ಅಷ್ಟೊತ್ತಿಗೆ ನಾನು ಅಡುಗೆ ಮಾಡಿದ್ದೆ, ಊಟ ಇನ್ನೂ ಮಾಡಿಲ್ಲ. ಸರಿ ಬೇಗ ನಾನು ಊಟ ಮಾಡ್ಕೊತೀನಿ ಅಂದ್ಬಿಟ್ಟು ಅಂಥವ್ರಿಗೂ ಪಾಪ ಇವ್ರು ವೆಯ್ಟ್ ಮಾಡಿದ್ರು. ನಾನು ಊಟ ಮಾಡಿ ಲೇಪನ್ಗೆ ನಮ್ಮ ಹಸ್ಬೆಂಡೇ ಊಟ ಮಾಡಿಸಿದ್ರು. ಇವ್ರಿಗೆ ಮೆಹಂದಿ ಎಲ್ಲ ಹಾಕಿ ಮನೆಗೆ ಹೋಗೋಷ್ಟೊತ್ತಿಗೆ, ನಾನು ಮಲ್ಕೊಳ್ಳೋ ಅಷ್ಟೊತ್ತಿಗೆ 12 ಗಂಟೆ ಆಯಿತು. ಮಾರ್ನಿಂಗ್ ಮದುವೆ ಇಲ್ಲೇ ನಮ್ಮನೆ ಪಕ್ಕನೇ ಚೌಟ್ರಿ ಇದೆ, ಅಲ್ಲೇ ಇರೋದು. ಆ ಚೌಟ್ರಿನಲ್ಲೇ ಮದುವೆ ಅಲ್ವಾ, ಹಾಗಾಗಿ ನಾನು ಚೌಟ್ರಿಗೇನು ಬರೋಕ್ಕೋಗಲ್ಲ, ನೀವೆಲ್ಲ ಇಲ್ಲಿ ಬಂದುಬಿಡಿ ಮೇಕಪ್ಗೆ ಅಂತ ಹೇಳಿದ್ದೆ. ಇದು ಮಾರನೇ ದಿನ ಸಂಜೆ ವಿಡಿಯೋ ಇದು. ಸುಮಾರು ಒಂದು 4:30 ಆಗಿತ್ತು ಇವರೆಲ್ಲ ಬಂದಾಗ. ಇವರೆಲ್ಲ ಏನಾದರೂ ಶಾಸ್ತ್ರ ಮಾಡ್ತಾರೆ ಅಂದ್ಬಿಟ್ಟು ಇವ್ರಿಗೆಲ್ಲ ಬೇಗ ಬೇಗ ಮೇಕಪ್ಪು, ಅಂದರೆ ಯಾರಿಗೆ ಬೇಗ ಮೇಕಪ್ ಅವಶ್ಯಕತೆ ಇದೆ, ಬೇಗ ಚೌಟ್ರಿನಲ್ಲಿ ಯಾರಿಗೆ ಕೆಲಸ ಇದೆ ಅನ್ನೋರಿಗೆ ನಾನು ಬೇಗ ಮೇಕಪ್ ಮಾಡಿದೆ. ಇವರು ಹುಡ್ಗವರ ಅಕ್ಕ ಅಂತೆ, ಅಕ್ಕನೋ ತಂಗಿನೋ ಅಂತೆ, ಹಾಗಾಗಿ ಕೆಲಸ ಇರುತ್ತೆ ಅಂದ್ಬಿಟ್ಟು ಇವರು ಹೊರಟರು. ಎಲ್ಲ ಸಿಂಪಲ್ ಮೇಕಪ್ಪೇ ಕೇಳಿದ್ದು, ನಮಗೆ ನ್ಯಾಚುರಲ್ ಆಗಿರಬೇಕು, ಕಾಣಿಸ್ಲೇಬಾರ್ದು, ಏನು ಹಚ್ಚಿದ್ದಾರೆ ಅಂತಲೇ ಕಾಣಿಸ್ಬಾರ್ದು ಅಂತ ಹೇಳ್ತಿದ್ರು. ಅದು ಹೆಂಗೆ ಹಚ್ಚಿದ್ದಾರೆ ಅಂತಲೂ ಕಾಣಿಸ್ಬಾರ್ದು, ಮೇಕಪ್ ಅಂದಮೇಲೆ ಸ್ವಲ್ಪನಾದರೂ ಗೊತ್ತಾಗೇ ಗೊತ್ತಾಗುತ್ತಲ್ವ ಅಂತ ಹೇಳಿದೆ. ಇಲ್ಲ ಅಂತ ಸ್ವಲ್ಪ ನೋಡಿ ನ್ಯಾಚುರಲಾಗಿ ಮಾಡಿಕೊಡಿ ಅಂತಂದರು. ನಾನು ಅವ್ರ ಸ್ಕಿನ್ ಟೋನ್ ಏನಿದೆ ಡಿಟೋ ಡಿಟೋ ಹಂಗೆ ಮಾಡಿಕೊಟ್ಟೆ. ಬಟ್ ಇವ್ರ ಸ್ಕಿನ್ ತುಂಬ ಚೆನ್ನಾಗಿತ್ತು, ಯಾವುದೇ ಥರ ಏನೂ ಒಂದು ಕಲೆ ಆ ಥರದ್ದೇನೂ ಇರಲಿಲ್ಲ, ಹಂಪು ತಗ್ಗು ಆ ಥರ ಏನೂ ಇರಲಿಲ್ಲ. ತುಂಬ ಕ್ಲಿಯರ್ ಸ್ಕಿನ್ ಇದು, ಚೆನ್ನಾಗಿತ್ತು ಫೇಸ್ ಇವ್ರದ್ದು. ಹಂಗಾಗಿ ಚೆನ್ನಾಗಿ ಮೇಕಪ್ ಮಾಡಿದೆ, ಚೆನ್ನಾಗಿ ಕೂತ್ಕೊಂತು ಮೇಕಪ್ ಇವ್ರಿಗೆ. ಇವ್ರಿಗೂ ಅಷ್ಟೇ, ಇವರು ಕೂಡ ಅವರಿಬ್ಬರು ಸಿಸ್ಟರ್ಸ್ ಇವರಿಬ್ಬರು. ಹಾಗಾಗಿ ಇವರಿಬ್ಬರಿಗೂ ಬೇಗ ಮೇಕಪ್ ಮಾಡಿ, ಹೇರ್ ಸ್ಟೈಲು ಅಷ್ಟೇ, ಇವ್ರಿಗೆ ಹೇರ್ಸ್ ಎಲ್ಲ ತುಂಬ ಲಾಂಗ್ ಇತ್ತು. ನನಗೆ ಡಿಸೈನ್ ಜಡೆ ಏನೂ ಹಾಕಬೇಡಿ, ನನಗೆ ಫ್ರೀ ಹೇರ್ ಬಿಟ್ಬಿಡಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಫುಲ್ ಫ್ರೀ ಹೇರ್ ಬಿಟ್ಟು ಲಾಸ್ಟಿಗೆ ಇವ್ರು ಹೋಗ್ತೀನಿ ಅಂತ ಅಂದರು. ಅವಾಗ ಇನ್ನು ಹೋದರೆ ಇನ್ನು ಕ್ಲಿಪ್ ತಗೊಳಕ್ಕಾಗಲ್ಲ ಅಂದ್ಬಿಟ್ಟು ನಾನು ಒಂದು ಸಣ್ಣ ಫೋಟೋ ಮತ್ತು ಒಂದು ಸಣ್ಣ ವಿಡಿಯೋ ಕ್ಲಿಪ್ ತೊಗೊಂಡೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ.
ಆಮೇಲೆ ಇವರು ಚೌಟ್ರಿಗೆ ಹೋದ್ರಲ್ವಾ, ಈಗ ಸಂಜೆನೇ ಹೋದ್ರಲ್ವಾ, ಅಲ್ಲಿ ಚೌಟ್ರಿನಲ್ಲಿ ಯಾರೋ ಒಂದಷ್ಟು ಜನ ಕೇಳಿದ್ರಂತೆ, ಮೇಕಪ್ ಚೆನ್ನಾಗಿದೆ, ಗೊತ್ತೇ ಆಗಲ್ಲ, ತುಂಬ ಚೆನ್ನಾಗಿ ಮೇಕಪ್ ಮಾಡಿದ್ದಾರೆ, ಯಾರು ಮಾಡಿದ್ದು ಅಂತ ಹೇಳಿದ್ರಂತೆ. ಇವ್ರು ಹಿಂಗೆ ಹಿಂಗೆ ಅಂತ ಹೇಳಿದಾರಾ, ಸರಿ ಆಯ್ತು ಇವಾಗ ಹೋದ್ರು ಮಾಡ್ತಾರಲ್ವಾ, ನಾವು ಮಾಡಿಸ್ಕೊತೀವಿ ಅಂತ ಮತ್ತೆ ಒಂದಿಬ್ಬರು ಎಕ್ಸ್ಟ್ರಾ ಬಂದರು. ಅವರು ಕೂಡ ನಾನು ಮೇಕಪ್ ಮಾಡಿಕೊಟ್ಟೆ. ಅಷ್ಟೊತ್ತಿಗೆ ನಂದು ಅಂದರೆ ಹೇರ್ ಸ್ಟೈಲು ಮತ್ತು ಮೇಕಪ್ ಎಲ್ಲ ಒಬ್ಬಳೇ ಮಾಡಿದ್ರಿಂದ ಸ್ವಲ್ಪ ಟೈಮ್ ಹಿಡೀತು. ಬಟ್ ರಿಸೆಪ್ಷನ್ ಎಲ್ಲ ಸ್ಟಾರ್ಟ್ ಆಗೋದ್ರೊಳಗೆ ಕಳಿಸ್ಬಿಟ್ಟೆ. ಈ ಕಡೆ ಎಲ್ಲ ಆಲ್ಮೋಸ್ಟು ಒಂದು 8 ಗಂಟೆ, 8:30 ಈ ಥರ ರಿಸೆಪ್ಷನ್ ಸ್ಟಾರ್ಟ್ ಮಾಡ್ತಾರೆ. ಹಳ್ಳಿ ಜನ ಎಲ್ಲ ಬರಬೇಕಲ್ವ, ಪಾಪ ಅವರು ಹೊಲ ಅಲ್ಲಿ ಗದ್ದೆ ಎಲ್ಲ ಅಂತ ಎಲ್ಲ ಹೋಗಿರ್ತಾರಲ್ವ, ಅವರು ಎಲ್ಲ ಬರಬೇಕಲ್ವ, ಹಂಗಾಗಿ ಸ್ವಲ್ಪ ಲೇಟಾಗಿ ರಿಸೆಪ್ಷನ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಬಟ್ ರೆಡಿ ಆಗೋರಿಗಂತೂ ಒಳ್ಳೆ ಇದು, ಬೇಗ ನಿಧಾನಕ್ಕೆ ರೆಡಿ ಆಗ್ಬೋದು. ಮಕ್ಕಳು ಮರಿ ಇದ್ದರೆ ಎಲ್ರಿಗೂ ನಿಧಾನಕ್ಕೆ ರೆಡಿ ಮಾಡಿಕೊಂಡು. ಇವರು ಕೊನೆಗೆ ಲಾಸ್ಟಲ್ಲಿ ಇವರೇ ಇದ್ದಿದ್ದು, ಉಳ್ಕೊಂಡಿದ್ದಿದ್ದು. ಇವ್ರಿಗೆ ಮಾಡಿ ಮುಗಿಸ್ದೆ ನಾನು ಮೇಕಪ್ ಮಾಡಿ ಮುಗಿಸಿದ್ಮೇಲೆ ಲಾಸ್ಟ್ ಇವ್ರಿಗೂ ಫೋಟೋ ಮತ್ತು ವಿಡಿಯೋ ತೊಗೊಂಡೆ. ಇವ್ರಿಗೆ ಫೇಸಲ್ಲಿ ಸ್ವಲ್ಪ ಬಂಗದೆಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು, ಅದನ್ನೆಲ್ಲ ಫುಲ್ ಕವರ್ ಮಾಡಿದೆ ನಾನು. ಫಸ್ಟಿನ ಫೋಟೋ ನಾನು ತೊಗೊಂಡಿಲ್ಲ, ನಾನು ತೊಗೊಳೋದು ಮರ್ತುಬಿಟ್ಟೆ, ಯಾಕೆಂದರೆ ಟೈಮ್ ಆಗುತ್ತೆ, ಪಾಪ ಇವ್ರಿಗೆಲ್ಲ ಲೇಟ್ ಆಗಿಬಿಡುತ್ತೆ. ನಾನು ಫೋಟೋಸ್ ಎಲ್ಲ ತಗೊಂಡು ಕೂತ್ಕೊಂಡ್ರೆ ಇವ್ರು ಲೇಟ್ ಆಗುತ್ತಲ್ವ, ಹಾಗಾಗಿ ನಾನು ತೆಗಿಲಿಲ್ಲ. ಲಾಸ್ಟ್ ನಾನು ಮೇಕಪ್ ಮಾಡುವಾಗೆಲ್ಲ ಅದು ವಿಡಿಯೋಸ್ ಮತ್ತು ಫೋಟೋಸ್ ಏನೇ ಕವರ್ ಮಾಡಿರೋದು ಅದೆಲ್ಲ ನನ್ನ ಹಸ್ಬೆಂಡೇ ಮಾಡಿಕೊಟ್ಟಿದ್ದು ನಾನು, ಯಾಕೆಂದರೆ ಮೇಕಪ್ ಮಾಡೋದ್ರಲ್ಲಿ ಬ್ಯುಸಿಯಾಗಿರೋದ್ರಿಂದ. ಇವರು ಮದುವೆ ಚೌಟ್ರಿನಲ್ಲಿ ಲಾಸ್ಟಿಗೆ ಏನಾದರೂ ಫೋಟೋಸ್ ಏನೋ ತಕ್ಕೊಂಡ್ರೆ ನನಗೆ ಕಳಿಸಿ ಅಂತ ಹೇಳಿದ್ದೆ. ಮನೆಯಲ್ಲಿ ರಿಂಗ್ ಲೈಟು ನಾನು ಊರಲ್ಲಿ ಬಿಟ್ಟು ಬಂದುಬಿಟ್ಟಿದ್ದೆ, ಹಂಗಾಗಿ ಸ್ವಲ್ಪ ಬೆಳಕು ಕಡಿಮೆ ಇತ್ತು. ಹಂಗಾಗಿ ನಾನು ಅಷ್ಟಾಗಿ ಫೋಟೋಸ್ ಎಲ್ಲ ಏನು ತಕ್ಕೊಂಡಿಲ್ಲ ಮನೆಯಲ್ಲಿ. ಆ ಚೌಟ್ರಿನಲ್ಲಾದರೆ ಸ್ವಲ್ಪ ಜಾಸ್ತಿ ಬ್ರೈಟಾಗಿ ಲೈಟ್ಸ್ ಎಲ್ಲ ಇರುತ್ತಲ್ವ, ಹಂಗಾಗಿ ಅಲ್ಲಿ ನೀವು ಹೋದರೆ ಫೋಟೋಸ್ ಎಲ್ಲ ತಕ್ಕೊಂಡ್ರೆ ಕಳಿಸಿ ಅಂತ ಹೇಳಿದ್ದೆ. ಇವರು ಎಲ್ಲ ಒಟ್ಟಿಗೆ ಸೇರಿಕೊಂಡು ಒಂದು ರೀಲ್ಸ್ ಮಾಡಿ ನನಗೆ ಕೊಲಾಬ್ ಮಾಡಿದರು ಇನ್ಸ್ಟಾಗ್ರಾಮಲ್ಲಿ, ಹಾಗೆ ಕಳಿಸಿದ್ರು, ಚೆನ್ನಾಗಿ ಬಂದಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you for watching.